Audio Jungle.
ವೇದ ಪಂಡಿತ ಸದ್ಗುರು ಶ್ರೀ ಭದ್ರೇಶ್ವರ ಮಹಾಸ್ವಾಮೀಜಿಗಳ 35ನೇ ಪುಣ್ಯಾರಾಧನೆ ಕಾರ್ಯಕ್ರಮ ಅಂಗವಾಗಿ ಇಂದು ಕೊನೆಯ ದಿನ ಮಠಕ್ಕೆ ಆಗಮಿಸಿ ನಿಡಸೋಸಿ ಶ್ರೀಗಳು ಆಶೀರ್ವಚನ ನೀಡಿದರು ಮತ್ತು ಮಹಾಪ್ರಸಾದ ಪೂಜೆ ಸಲ್ಲಿಸಿ ಮಹಾಪ್ರಸಾದಕ್ಕೆ ಚಾಲನೆ ನೀಡಿದರು. ಸಹಸ್ರಾರು ಭಕ್ತಾದಿಗಳು, ಶರಣು ಶರಣಿಯರು ಆಗಮಿಸಿ ಮಹಾಪ್ರಸಾದ ಸ್ವೀಕರಿಸಿ ಶ್ರೀ ಭದ್ರೇಶ್ವರ ಮಹಾಸ್ವಾಮೀಜಿಗಳ ದರ್ಶನ ಪಡೆದು ಪುನೀತರಾದರು. ಒಟ್ಟಾರೆ 4 ದಿನದ ಕಾರ್ಯಕ್ರಮ ಯಶಸ್ವಿಯಾಗಿ ಮತ್ತು ಭಕ್ತಿಮಯವಾಗಿ ಜರುಗಿತು. TEJ PRABHU NEWS, Kanagala.
ಒಂದು 3 ದಿವಸ ನಾವು ಕೇಳಿದ್ರೆ ನಮ್ಮ ಮನಸ್ಸು ಸಮಾಧಾನವಾಗಿರ್ತದೆ. ಅದಕ್ಕೋಸ್ಕರವಾಗಿ ಅಂತ ಒಂದು ಚಿಂತನೆಯನ್ನು ಇಟ್ಟುಕೊಂಡು ಈ ಪ್ರವಚನಗಳನ್ನ, ಗುಡಿಗಳನ್ನ, ಜಾತ್ರೆಗಳನ್ನ ಮಾಡಿದ್ರಿಲ್ಲ. ಜಾತ್ರೆಗೆ ಹೋಗಿರ್ತಿಲ್ಲ, ಹೋಗಿರ್ತೀರಿ, ಏನೇನ್ ತಗೊಂಡ್ಬರ್ತೀರಿ ಅಂತಕ್ಕಂಥ ವ್ಯವಸ್ಥೆ ಬರ್ತದೆ. ಅದಕ್ಕೆ ಈ ಭಾರತೀಯ ಸಂಸ್ಕೃತಿಯಲ್ಲಿ ಇವೆಲ್ಲವನ್ನೂ ಇಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದವಲ್ಲ. ಅದಕ್ಕೆ ಮನುಷ್ಯ ಒಳ್ಳೆಯನಾಗಿ ಬದುಕಲಿ ಅನ್ನೋ ಸಲುವಾಗಿ, ಚಿಂತನೆ ಮಾಡ್ಲಿ ಅನ್ನೋ ಸಲುವಾಗಿ ಒಂದವನ್ನೆಲ್ಲ ಇಟ್ಟು ಒಂದು ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ, ರಾಷ್ಟ್ರಕ್ಕೆ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರು. ವರ್ಷ ವರ್ಷ ಅದು ಮಾಡ್ಕೊಂತ ಈ ವರ್ಷ ಸುಂದರೇಶ ಸ್ವಾಮಿಗಳ ಪುಸ್ತಕವನ್ನು ಹೊರಗೆ ತಂದ್ರೆ ಅದು ಬಹಳ ಚಲೋ. ಮರ್ತು ಹೋಗ್ಬಿಡ್ತಾವ, ಅಲ್ಲದಲ್ಲೇ ಅಲ್ಲದಲ್ಲೇ ಮರ್ತು ಹೋಗ್ಬಿಡ್ತಾವ. ಮುಂದೆ ನೋಡೋರು ಸ್ವಲ್ಪ ಓದೋದ್ರಿಂದ ಇಂಥ ಒಬ್ಬ ಭದ್ರೇಶ ಸ್ವಾಮಿಗಳು ನಮ್ಮ ಊರಾಗಿದ್ರು ಅನ್ನೋದು ನಮ್ಗೆ ಮುಂದಿನ ಯುವಕರಿಗೆ ಗೊತ್ತಾಗ್ತಕ್ಕಂಥ ಒಂದು ವ್ಯವಸ್ಥೆ. ಅದಕ್ಕೆ ಸರ್ ಅದನ್ನ ಒಳ್ಳೆ ಕೆಲಸ ಮಾಡಿದ್ರು, ಬಹಳ ಚಲೋ. ಪ್ರತಿ ವರ್ಷ ಅದನ್ನ ಬೆಳೆಸ್ಕೊಂತ ಬಂದಿರಿ, ಇನ್ನೂ ತುಂಬಾ ಚೆನ್ನಾಗಿ ಬೆಳೀಲಿ.
यावर्षी सुद्धा व्हॅकेशनमध्ये मुलं इकडे तिकडे न जाता, सुट्टीमध्ये मुलं इकडे तिकडे न जाता एक चांगला संस्कृती संस्कार निर्माण व्हावा या दृष्टिकोन आधिपत्याखाली पुन्हा एक वेळा वचन साहित्य शिबिर इथं होणार आहे.
ನುಡಿಯಲು ಬೇಡ, ಮುನಿಯಬೇಡ, ಅನ್ಯನಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ.
ಕುಸುಮ ಶರಾನಂದ ವಿಮಾನ, ಕುಸುಮ ಶರಾಶನ ನಂದ ವಿಮಾನ, ಸಂತತಿ ಹರ ಹರ ಸಾಧು ವಿಹಾರ, ಮಂಗಳಂ ನೋಪಮಿತಾಕೃತಿ ಪಾವನ ವ್ರತ, ಗಣಪತಿ ಭೂಷಣ ಭೂಷಿತ ಗಾತ್ರ, ಗಣಪತಿ ಭೂಷಣ ಭೂಷಿತ ಗಾತ್ರ,
ಪಾವನ ವ್ರತ ಮಂಗಲಂ.
ಪರ ಕುರು ಶಾರದ ಸಾರ, ಸಾರಸ ಸಮಪದ ಸೋಮ ಸುಶೀಲ,
ಮಂಗಲಂ ಶರಮೋಜ್ವಲ ಗೋಪತಿಕಾಕೃತಿ ಪಾವನ ವ್ರತ ಮಂಗಲಂ.
ಜಯ ಮಂಗಲಂ,
ಪಾರ್ವತಿ ಶಿವರ ದೇವ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಪಾರ್ವತಿ.